ಬಸ್ಸಿನ ಸಂಚಾರ ಪ್ರಾರಂಭ. Independent sangram news ಗೆ ಸ್ವಾಗತ. ಶಾಸಕರಾದ ವಿನಯ್ ಕುಲಕರ್ಣಿ ಮತ್ತು ಕಾಂಗ್ರೆಸ್ ನಾಯಕರಾದ ಪ್ರಕಾಶ್ ಘಾಟ್ಗೆ ಮುಂದಾಳತ್ವದಲ್ಲಿ ಚರಂತಿಮಠ ಗಾರ್ಡನ್ನಿಂದ ಬಸ್ಸಿನ ವ್ಯವಸ್ಥೆ ಮಾಡಲಾಗಿದ್ದು, ದಿನಾಂಕ ಇಪ್ಪತ್ತೆಂಟು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಚರಂತಿಮಠ ಗಣಪತಿ ದೇವಸ್ಥಾನದ ಹತ್ತಿರ ಪೂಜೆ ಮಾಡುವ ಮೂಲಕ ವೈಶಾಲಿ ವಿನಯ್ ಕುಲಕರ್ಣಿ ಅವರು ಚಾಲನೆ ನೀಡಿದರು. ಈ ಬಸ್ಸಿನ ಸಂಚಾರ ಸಿಬಿಟಿಯಿಂದ ಪ್ರಾರಂಭವಾಗಿ ಶಿವಾಜಿ ಸರ್ಕಲ್, ಹೆಬ್ಬಳ್ಳಿ ಅಗಸಿ, ಚರಂತಿಮಠ ಗಾರ್ಡನ್ ರೋಡ್, ಕೋಳಿಕೆರೆ, ಸಪ್ತಗಿರಿಯವರೆಗೆ ತಲುಪಲಿದೆ. ಅದೇ ರೀತಿಯಲ್ಲಿ ಪುನಃ ವಾಪಸ್ ಬರಲಿದೆ. ಸ್ಥಳೀಯರಿಗೆ ಮತ್ತು ಮಕ್ಕಳಿಗೆ ಅನುಕೂಲವಾಗಲಿದೆ ಈ ಬಸ್ಸು. ಈ ಸಂದರ್ಭದಲ್ಲಿ ಪಾಲಿಕೆಯ ಸದಸ್ಯರಾದ ದೀಪಾ ನೆಲ್ಕಟ್ಟಿ, ಶಂಭು ಸಾಲಿಮನಿ, ಶಿವಶಂಕರ್ ಹಂಪನವರ್, ಆನಂದ್ ಸಿಂಗ್ನಾಥ್, ಬಸವರಾಜ್ ಜಾಧವ್, ಈಶ್ವರ್ ಶಿವಳ್ಳಿ, ಸಂಜು ಲಕ್ಮನ್ಹಳ್ಳಿ, ಸಂತೋಷ್ ನಿರ್ಲಕಟ್ಟಿ, ಶ್ರೀಶೈಲ್ ಬಾವಿಕಟ್ಟಿ, ಸಂಜು ಚುರ್ಮರಿ, ಕಿಶೋರ್ ಬಡಗೇರ್, ಮಾಧುರಿ ಧಾರವಾಡ್ಕರ್ ಸೇರಿದಂತೆ ಸ್ಥಳೀಯರು, ವಾರ್ಡಿನ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಇದ್ದರು.
ಆಗ್ರಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ ಧೂಂ ಶ್ರಾವಯಾಮಿ. ನಮಃ ಶಿವಾಯ ನಮಃ ಸೋಮಾಯ ಶಂಭವೇ ನಮಃ ನಮೋ ನಮಃ. ತತ್ಪುರುಷಾಯ ವಿದ್ಮಹೇ ಮಹಾದೇವ. ಉಜ್ಜಯ ಪ್ರಜ್ವಲಗೊಳಿಸಿದ ಜಗದಾಚಾರ್ಯರಿಗೆ, ಪ್ರಜ್ವಲಗೊಳಿಸಿದ ಆಚಾರ್ಯರಿಗೆ ಮಂಗಲ ಮಾಡುವೆವೋ. ಶ್ರೀ ಪಾರ್ವತಿ ನಮಃ. ಶ್ರೀಮದ್ ಜಗದ್ಗುರು ಪಂಚಾಜ್ಕೆ ಶ್ರೀ ಸಿದ್ಧ.
ನಿಮ್ದು ತಗೊಂಡು ಇಲ್ಲಿ.